ಒಂದು ಸತಿ ಸ್ಟಾಪ್ ಆದರೆ ಮನುಷ್ಯನಿಗೂ ವ್ಯಾಲ್ಯೂ ಇಲ್ಲ, ಹಾಗೆ ಇದ್ರ ಗಾಡಿಗೂ ವ್ಯಾಲ್ಯೂ ಇಲ್ಲ ಅಷ್ಟೇ. ನಮಸ್ಕಾರ ಸ್ನೇಹಿತರೆ, ನಮ್ಮ ಎಲ್ಲ 14 ಆನೆಗಳು ಬಂದಾಗ ಒಂದು ವಿಡಿಯೋ ಮಾಡಿ ಅಂತಿದ್ರಿ. ನೋಡ್ತಾ ಇರ್ಬೋದು ನಮ್ಮ ಕಂಜನ್ ಈ ಕಡೆ ಫಸ್ಟು ಎಂಟ್ರಿ ಆಯ್ತಾ ಇದ್ದಂಗೆ ಈ ಕಡೆಯಿಂದ ಕಂಜನ್ ಆನೆ ಕಟ್ಟಿದ್ದಾರೆ. ಅದು ಆಯ್ತಾ ಇದ್ದಂಗೆ ನಮ್ಮ ಪ್ರಶಾಂತ ಇದೆ ಇಲ್ಲಿ. ಪ್ರಶಾಂತ ಆಯ್ತಾ ಇದ್ದಂಗೆ ಇಲ್ಲಿ ನಮ್ಮ ಧನಂಜಯ ಹಂಗೆ ಕಟ್ಟಾಕ್ತಾರೆ, ಹಾಗೆ ಅಲ್ಲಿ ಕಾವೇರಿ ಆನೆನ ಕಟ್ಟಾಕ್ತಾರೆ. ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಎಲ್ಲ 4-5 ಆನೆಗಳಿಗೆ ಎಲ್ಲ ದುಬಾರೆ ಕ್ಯಾಂಪಿನ ಆನೆಗಳೇ ಎಲ್ಲ ಶೆಡ್ ವ್ಯವಸ್ಥೆ ನೀಟಾಗಿ ಮಾಡಿದ್ದಾರೆ. ಮಾವುತ ಹಾಗೂ ಕಾವಡಿಗಳಿಗೆ ಅವ್ರಿಗೆ ಶೆಡ್ ವ್ಯವಸ್ಥೆ. ನೋಡ್ಬೋದು ಧನಂಜಯ, ಆ ಕಡೆ ಕಾವೇರಿ. ನೆಕ್ಸ್ಟು ಫ್ಯೂಚರಲ್ಲಿ ಅಂಬಾರಿ ಆನೆ ಅಂತಲೇ ಇದು ಗುರುತಿಸ್ಕೊಂಡಿರೋ ಆನೆ ನಮ್ಮ ಧನಂಜಯ. ಈ ಕಡೆ ಬಂದರೆ ನಮ್ಮ ಪ್ರಶಾಂತ ಇದೆ, ಇದು ಕೂಡ ಅಂಬಾರಿ ರೇಸಲ್ಲಿದೆ, 53 ವರ್ಷದ ಆನೆ. ಆ ಕಡೆ ನಮ್ಮ ಕಂಜನ್, ತುಂಟ ಕಂಜನ್ ಎಲ್ಲ ರೆಸ್ಟ್ ಮಾಡ್ತಾಯಿದ್ದಾರೆ ನಮ್ಮ ಬಾಯ್ಸು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಎರಡನೇ ಬ್ಯಾಚ್ ಆನೆಗಳೇನು ಬಂತು ಅವನ್ನ ಇಲ್ಲಿ ಕಟಾಕ್ತಾರೆ. ಇಲ್ಲಿ ಮೊದಲು ಪ್ರಶಾಂತ ಹಾಗೂ ಕಂಜನ್ನ ಕಟಾಕ್ತಾಯಿದ್ರು. ಇಲ್ಲಿ ಯಾವುದೇ ರೀತಿ ಶೆಡ್ ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ನಮ್ಮ ಈ ಆನೆಗಳಿಗೂ ಸೆಕೆಂಡ್ ಬ್ಯಾಚ್ ಬಂದ ಆನೆಗಳಿಗೂ ಶೆಡ್ ವ್ಯವಸ್ಥೆ ಮಾಡಿದ್ರೆ ತುಂಬ ಒಳ್ಳೆಯದು. ಏನಕ್ಕಂದರೆ ಇಲ್ಲಿ ಬಿಸಿಲು ಬಂದಾಗ ಇದು ಬಿಸಿಲಲ್ಲೇ ನಿಲ್ಲಬೇಕು, ಬೇರೆ ಆನೆಗಳೆಲ್ಲ ಅಲ್ಲಿ ಶೆಡ್ ಕೆಳಗಡೆ ನಿಲ್ಲುತ್ತೆ. ನೋಡ್ತಾ ಇರ್ಬೋದು ನಮ್ಮ ಗೋಪಿ ಆಗಿರ್ಬೋದು, ಶ್ರೀಕಂಠ ಹಾಗೂ ಸುಗ್ರೀವ. ನೋಡ್ಬೋದು ಗೋಪಿ. ಇಲ್ಲಿ ಧನಂಜಯನೂ ಕೂಡ ಹೋಗ್ತಾ ಇದ್ದಾನೆ ಈಗ ಶೆಡ್ಗೆ ಸ್ನಾನ ಮಾಡ್ಕೊಂಡು. ಇಲ್ಲಿ ಯಾವುದೇ ರೀತಿ ಶೆಡ್ ವ್ಯವಸ್ಥೆ ಆಗಿಲ್ಲ ಇಲ್ಲಿ. ಇಲ್ಲಿ ನೋಡ್ಬೋದು ಶ್ರೀಕಂಠ. ಇಲ್ಲಿ ಸುಗ್ರೀವ ಇದೆ. ಈ ಆನೆಗಳಿಗೆ ಕೂಡ ಶೆಡ್ ವ್ಯವಸ್ಥೆ ಮಾಡಿದ್ರೆ ತುಂಬ ಒಳ್ಳೆಯದು. ಏನಕ್ಕಂದರೆ ಬಿಸಿಲು ಬಂದಾಗ ಸ್ವಲ್ಪ ಇರ್ಸು ಮುರ್ಸಾಗುತ್ತೆ ಆನೆಗಳಿಗೆ. ಯಾವುದೇ ರೀತಿ ನೆರಳಿಲ್ಲ ಇಲ್ಲಿ. ನೋಡ್ಬೋದು ಸುಗ್ರೀವ ಹೈಯೆಸ್ಟ್ ವೆಯ್ಟ್ ಬಂದಂಥ ಆನೆ. ಈ ಕಡೆ ನಮ್ಮ ಶ್ರೀಕಂಠ ಇದೆ. ಫ್ಯೂಚರಲ್ಲಿ ಒಳ್ಳೆ ಫೈಟರ್ ಅಂದರೂ ಕೂಡ ತಪ್ಪಿಲ್ಲ, ಒಳ್ಳೆ ಕುಮ್ಕಿ ಆನೆ. ನೋಡ್ಬೋದು ಏಕಲವ್ಯ, ರೈಸಿಂಗ್ ಸ್ಟಾರ್ ಅಂತಲೇ ಹೇಳ್ಬೋದು ಏಕಲವ್ಯನ.
ಇಲ್ಲಿ ಪರ್ಮನೆಂಟ್ ಶೆಡ್ ಇದು, ಅರಮನೆ ಕಡೆಯಿಂದನೇ ಮಾಡಿಸಿರೋದು ಇದು ಆನೆಗಳಿಗೆ. ಇದು ಟೆಂಪ್ರವರಿ ಅಲ್ಲ, ಇದು ಯಾವಾಗಲೂ ಇಲ್ಲೇ ಇರುತ್ತೆ. ನಮ್ಮ ಮಹೇಂದ್ರ ಇಲ್ಲಿ ಲಕ್ಷ್ಮಿ ಮತ್ತು ಭೀಮನ್ನ ಸ್ನಾನ ಮಾಡ್ಸೋಕೆ ಕರ್ಕೊ ಹೋಗಿದ್ದಾರೆ. ಈಗ ಏಕಲವ್ಯ ಮತ್ತು ಇಲ್ಲಿ ಮಹೇಂದ್ರ ಆನೆ ಕೂಡ ಎರಡೇ ಇದೆ. ಇಲ್ಲಿ ಈಗ ಭೀಮ ಬರಬೇಕು, ಇಲ್ಲಿ ಲಕ್ಷ್ಮಿ ಬರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಲಕ್ಷ್ಮಿ ಆನೆ ಹಾಗೂ ಭೀಮ ರೂಪಾನೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಈಗ ಬೆಳಗ್ಗೆ ವಾಕಿಂಗ್ ಮುಗಿಸ್ಕೊಬಂದು ಸ್ನಾನ ಮಾಡಿಸಿ ಮತ್ತೆ ಶೆಡ್ ಕೆಳಗಡೆ ಏನಿದೆ ಅಲ್ಲಿ ನಿಲ್ಲಿಸ್ತಾರೆ ಈಗ. ಇದು ನಮ್ಮ ಭೀಮನ್ ಕಟ್ಟೆ, ಹೊಸ ಆನೆ, ಸರ್ಕಸಲ್ಲಿ ಸೇವ್ ಮಾಡಿದಂಥ ಆನೆ ರೂಪ. ಇದು ನಮ್ಮ ಪ್ರೀತಿ ಮತ್ತು ಚಂಚಲ. ಅಲ್ಲಿ ನಮ್ಮ AK-47 ಅಲ್ಲಿದೆ.
ಡೇಟ್ ಕೊಟ್ಟಿಲ್ವ ಅದು?
ನೋಡ್ತಾ ಇರ್ಬೋದು ನಮ್ಮ ಅಭಿಮನ್ಯು. ಅಭಿಮನ್ಯು ಪಕ್ಕ ನಮ್ಮ ಸಕ್ಕರೆ ಬೈಲಿಂದ ದುಬಾರೆಗೆ ತಂದಂಥ ಹೇಮಾವತಿ ಆನೆನ ಇಲ್ಲಿ ಕಟ್ಟಿದ್ದಾರೆ. ಅದರ ಫ್ರೆಂಡ್ ಆಗೋಕ್ಕೆ, ಪ್ರೇಯಸಿ ಅಂತಲೇ ಅನ್ಬೋದು. ನಮ್ಮ ಈ ಹೇಮಾವತಿ ಬಗ್ಗೆ ಹೇಳ್ಬೇಕಂದ್ರೆ ಇದು ನಮ್ಮ ಸಕ್ಕರೆ ಬೈಲಿನ ಆನೆ ಇದು. ಕೇವಲ 11 ವರ್ಷದ ಆನೆ. ಅಲ್ಲಿಂದ ನಮ್ಮ ದುಬಾರೆ ಕ್ಯಾಂಪ್ಗೆ ಶಿಫ್ಟಾಗಿ ಕೇವಲ ಒಂದು 4ರಿಂದ 5 ತಿಂಗಳಾಗಿದೆ. ಆಯ್ತಾ ಇದ್ದಂಗೆ ಫಸ್ಟ್ ಟೈಮ್ ದಸರಾ ಕೂಡ ಸೆಲೆಕ್ಟ್ ಆಗಿದೆ. ಇದು ನಮ್ಮ ಸಕ್ಕರೆ ಬೈಲಲ್ಲಿರೋ ಕುಂತಿ ಆನೆ ಮರಿ ಇದು. ಅಲ್ಲಿ ಕುಂತಿ ಅಂತ ಆನೆ ಇದೆಯಲ್ಲ, ಅದ್ರ ಮರಿ ಇದು. ಕ್ಯಾಂಪಲ್ಲೇ ಹುಟ್ಟು ಬೆಳೆದಂಥ ಮರಿ ಆನೆ ಇದು. ಇದಕ್ಕೆ ಸುಮಾರು ಒಂದು ವರ್ಷದ ಹಿಂದೆ ಅಬಾಷನ್ ಬೇರೆ ಆಗಿತ್ತು. ಅಬಾಷನ್ ಆದ ಮೇಲೆ ದುಬಾರೆ ಕ್ಯಾಂಪ್ಗೆ ಶಿಫ್ಟ್ ಮಾಡಿದ್ದಾರೆ. ಇದು ಫಸ್ಟ್ ದಸರಾ ನಮ್ಮ ಹೇಮಾವತಿ ಆನೆಗೆ. ಇದಕ್ಕೂ ತುಂಬ ಜನ ಲೇಡೀಸು, ಚಿಕ್ಕ ಮಕ್ಕಳು ಫ್ಯಾನ್ ಆಗಿದ್ದಾರೆ ನಮ್ಮ ಹೇಮಾವತಿ ಆನೆಗೆ. ನೋಡ್ಬೋದು, ಭೀಮಾ ಸ್ನಾನ ಮಾಡ್ಕೊಂಡು ಶೆಡ್ಡಿಗೆ ಬಂದಾಯಿತು. ಶೆಡ್ಡಲ್ಲಿ ಇಲ್ಲಿ ಸೊಪ್ಪುಗಳೆಲ್ಲ ಹಾಕಿದ್ದಾರೆ, ತಿಂತ ಆರಾಮಾಗಿ ರೆಸ್ಟ್ ಮಾಡೋದು ಇನ್ನು ಸಂಜೆ ತನಕ. ಇಲ್ಲಿ ನಮ್ಮ ಲಕ್ಷ್ಮಿ ಕೂಡ ಬಂದಾಯಿತು. ನಮ್ಮ ಮಹೇಂದ್ರ ರೂಪ ಕೂಡ ಇಲ್ಲಿ ಏಕಲವ್ಯನ ಪಕ್ಕ ಕಟ್ಟಿದ್ದಾರೆ.
ನಾಲ್ಕನೇ ಸತಿ ನಮ್ಮ ಶ್ರೀರಂಗಪಟ್ಟಣದ ಅಂಬಾರಿಯವರಕ್ಕೆ ರೆಡಿಯಾಗಿರುವ ಮಹೇಂದ್ರ ಸೂಪರ್ ಆಗಿರೋ ಆನೆ ಅಂತಲೇ ಹೇಳ್ಬೋದು. ಒಳ್ಳೆ ಕ್ಯಾಪ್ಚರಿಂಗಲ್ಲಿ ಕೂಡ ಒಳ್ಳೆ ಸೈ ಅನ್ಸ್ಕೊಂಡಿರೋ ಆನೆ. ಹಾಗೆ ಏಕಲವ್ಯ ಕೂಡ ಅಷ್ಟೇ. ನೋಡ್ಬೋದು, ಇಲ್ಲಿ ನಮ್ಮ ಸುಗ್ರೀವನ್ ಕಟಾಕ್ತಾರೆ. ಸುಗ್ರೀವ ಇವಾಗ ಸ್ನಾನಕ್ಕೆ ಹೋಯ್ತು. ಇಲ್ಲೂ ಕೂಡ ಶೆಡ್ ಮಾಡಿದ್ರೆ ತುಂಬ ಒಳ್ಳೆಯದು. ನೋಡ್ಬೋದು, ಇಲ್ಲಿ 4 ಆನೆ ನಿಲ್ಲುತ್ತೆ. ನೋಡ್ತಾ ಇರ್ಬೋದು, ಶ್ರೀಕಂಠ ಈಗ ಸ್ನಾನ ಮಾಡಿಸ್ಕೊಂಡು ವಾಪಸ್ ಇಲ್ಲಿಗೆ ಬಂದು ಕಟ್ಟಾಕ್ತಾರೆ. ಈಗ ನಮ್ಮ ಅಭಿಮನ್ಯು ಸುಮಾರು ವರ್ಷ ಎಳೆದಂತಹ ಗಾಡಿ ಇದೇನೆ. ಇದರೊಳಗೆ ಪೊಲೀಸ್ ಬ್ಯಾಂಡ್ ಕೂಡ ನಡೀತಿತ್ತು. ಈಗ ನೋಡಿ ಒಳಗಡೆ ಯಾವ ಥರ ಶೆಡ್ ಒಳಗಡೆ ನಿಂತ್ಕೊಂಡಿದೆ. ಸುಮಾರು ವರ್ಷ ಆಯಿತು ಇದನ್ನ ಸ್ಟಾಪ್ ಮಾಡಿ. ಸುಮಾರು ಒಂದು 8ರಿಂದ 10 ವರ್ಷನೇ ಆಗಿದೆ ಸ್ಟಾಪ್ ಆಗಿ. ಇದು ಅಭಿಮನ್ಯು ಎಳೆದಿದಂಥ ಗಾಡಿ ಇದು. ಗಜೇಂದ್ರಂಗೆ ಒಂದು ಸತಿ ಕಟ್ಟಿದ್ರು. ಗಜೇಂದ್ರ ಅದು ಸೌಂಡಿಗೆ ಓಡೋಗ್ಬಿಟ್ಟಿತ್ತದು ಅರಮನೆ ಒಳಗಡೆನೆ. ಸುಮ್ಮನೆ ಪ್ರಾಕ್ಟೀಸ್ಗೆ ಅಂತ ಕಟ್ಟಿದ್ರು, ಆದರೆ ಅದು ಓಡೋಗಿತ್ತು. ಇದು ನೋಡಿ, ಇದು ಸ್ಟಾಪ್ ಆದಮೇಲೆ ಇದಕ್ಕೆ ಮೇಂಟೆನೆನ್ಸ್ ನೋಡಿ ಯಾವ ಥರ ಇದೆ ಅಂತ. ಒಂದು ಸತಿ ಸ್ಟಾಪ್ ಆದರೆ ಮನುಷ್ಯನಿಗೂ ವ್ಯಾಲ್ಯೂ ಇಲ್ಲ, ಹಾಗೆ ಇದ್ರ ಗಾಡಿಗೂ ವ್ಯಾಲ್ಯೂ ಇಲ್ಲ ಅಷ್ಟೇ. ಮೂಲೆಯಲ್ಲಿ ಶೆಡ್ಡಲ್ಲಿ ಹಾಕಿ ನಿಲ್ಲಿಸಿದ್ದಾರೆ ಇದನ್ನ.